ನೀನ್ ಬೆಂಗಳೂರಿಂದ ಈ ಹಳ್ಳಿಗೆ ಬರೋದೇ ಅಪರೂಪ. ಅದು ಬಂದ್ರು ನಾಲ್ಕು ದಿವಸ ನಾಲ್ಕು ತಾಸು ಕೂಡ ಮನೇಲಿ ಇರಲ್ಲ ಅಂತ ಹೇಳ್ತಿದ್ಯಲ್ಲ. ನೋಡು, ಇವತ್ತಾದ್ರೂ ಮನೇಲಿ ಇದ್ದು ಈ ಹಾಲು ಕುಡಿ.
ಹಾಲು ಕುಡಿದಕ್ಕೆ ನಾನೇನು ಚಿಕ್ಕ ಮಗು ಏನಮ್ಮ?
ಮಂತು, ನೀನ್ ಎಷ್ಟೇ ಬೆಳೆದು ದೊಡ್ಡವನಾದ್ರೂ ದೊಡ್ಡ ಸ್ಥಾನದಲ್ಲಿದ್ರು ಹೆತ್ತವರ ಕಣ್ಣಲ್ಲಿ ನೀ ಇನ್ನೂ ಚಿಕ್ಕವನಪ್ಪ. ಮಾಂತೇಶ, ಈ ಮನೆಯಲ್ಲಿ ನೀನು ಚಿಕ್ಕವನಿದ್ದಾಗ ನನ್ನ ಮಗ ದಿನನಿತ್ಯ ಹಾಲು ಕುಡಿದು ಚೊಕ್ಕಾಗಿ ಬೆಳೆಯುವ ಅಭ್ಯಾಸ ನಾವಿನ್ನೂ ಬಿಟ್ಟಿಲ್ಲ ಕಂದ. ನೋಡು, ಹೆತ್ತ ತಾಯಿಯ ಕೈಯಿಂದ ಹಾಲು ಕುಡಿದಷ್ಟು ಕೆಡಕಲ್ಲ ಮಗನೇ. ತಗೋ ಹಾಲು ಕುಡಿ.
ನನಗೆ ಹಾಲಂದ್ರೆ ಇಷ್ಟ ಇಲ್ಲಮ್ಮ.
ಕುಡಿತೋ ಇಲ್ಲ ಕಪಾಳಕ್ ಹೊಡಿಲೋ? ಹಾಲು ಕುಡಿಲ್ಲ ಅಂದ್ರೆ ನಿಮ್ಮ ಅಪ್ಪಾಜಿ ಹೇಳ್ತೀನಿ. ಏನ
ಅಮ್ಮ, ನಿನ್ನೆ ರಾತ್ರಿ ನಾನು ಕುಡ್ಕೊಂಡು ಮನೆಗೆ ಲೇಟಾಗಿ ಬಂದಿದ್ದು ಅಪ್ಪಚ್ಚಿ ಗೊತ್ತಾಯ್ತಾ?
ನೀನು ಮಾಡಿದ ತಪ್ಪು ಅವರ ಕಣ್ಣಿಗೆ ಬಿದ್ರೆ ತಾನೇ ಅವರು ತಪ್ಪು ತಿಳ್ಕೊಳ್ಳೋದು. ರಾತ್ರಿ ನೀನು ಕುಡಿದು ಅಲುಗಾಡುತ್ತಾ ಬರೋದನ್ನ ನಾನೇ ನನ್ನ ಕಣ್ಣಾರ ಕಂಡು ನಿನ್ನ ಕೈ ಹಿಡಿದು ಕರ್ಕೊಂಡೋಗಿ ಒಳಗಡೆ ನಿಂತು ಮಾತಾಡುವ ಸ್ಥಿತಿಯೂ ನಿನಗಿರಲಿಲ್ಲ. ನಿನ್ನ ಘನತೆಯ ಅರಿವು ಕೂಡ ನಿನಗಿರ್ಲಿಲ್ಲ. ನೀನು ಮಾಡಿದ ತಪ್ಪು ನಿಮ್ಮ ತಂದೆಯವರ ಕಣ್ಣಿಗೆ ಬೀಳಲಿಲ್ಲಲ್ಲ, ಅದೇ ನನ್ನ ಪುಣ್ಯವಪ್ಪ, ಅದೇ ನನ್ನ ಪುಣ್ಯ.
ಈ ವಯಸ್ಸಲ್ಲಿ ಕುಡಿಯೋದು ತಪ್ಪು ಅಂತ ಯಾರಮ್ಮ ನಿನಗೆ ಹೇಳಿದ್ದು?
ಹಾಗಂತ ನೀ ತಿಳ್ಕೊಂಡಿದೀಯಪ್ಪ, ನಾವು ಹೆತ್ತವರು ತಿಳ್ಕೊಬೇಕಲ್ಲ. ಯಾಕಂದ್ರೆ ಇದು ಸಂಸ್ಕೃತಿ ಸಂಪ್ರದಾಯಸ್ಥರ ಮನೆತನ. ನ್ಯಾಯ ನೀತಿ ಧರ್ಮ ಅಂತ ಹೋರಾಟ ಮಾಡುವ ಬೆಟ್ಟಪ್ಪನ ಮನೆ ಕಣೋ ಇದು. ಇಂಥವರ ಮನೆತನದಲ್ಲಿ ಹುಟ್ಟಿದ ನೀನು ಯಾವ ತಪ್ಪು ಮಾಡಬಾರ್ದು ಅನ್ನೋದೇ ನಮ್ಮ ಆಸೆಯಪ್ಪ. ಈ ವಯಸ್ಸಿನಲ್ಲಿ ನೀನು ಕುಡಿಯುವುದು, ಸೇದುವುದು, ಜೂಜಾಟ ಮಾಡುದು ಮಾಡ್ತಾ ಹೋದ್ರೆ ನಿನ್ನ ಜೀವನ ಅಧೋಪತನಕ್ಕೆ ಇಳಿಯುವುದು. ಎಚ್ಚರ ಮಾತೇಶ, ಎಚ್ಚರ.
ಅಮ್ಮ, ಇಷ್ಟೆಲ್ಲ ನನ್ಗೆ ಅರಿವೇ ಆಗ್ಲಿಲ್ಲಮ್ಮ. ನಾನು ತಿಳಿದಿದ್ದೊಂದು ತಪ್ಪು ಮಾಡ್ಬಿಟ್ಟಿದ್ದೀನಿ. ಕೋಪ ಇದ್ರೆ ಎರಡು ಬಾರಿಸ್ಬಿಡಮ್ಮ.
ಮಾತೇಶ, ನೋಡು, ನಿನ್ನ ಕೆನ್ನೆಗೆ ಹೊಡೆಯುವಷ್ಟು ಸಣ್ಣ ಗುಣದ ಹೆಣ್ಣು ನಾನು ಅಲ್ವೋ? ನಾನಲ್ಲ. ಯಾಕಂದ್ರೆ ನನಗೆ ಹೆಣ್ಮಗು ಅಂದ್ರು ನೀನೇ, ಗಂಡ್ಮಗು ಅಂದ್ರು ನೀನೇ. ಮುಂದೆ ಗಂಡ ಹೆಂಡರ ಬಾಳಿಗೆ ಕಣ್ಣಾಗಬೇಕಾದವನು ನೀನು. ನೀನು ನೂರು ತಪ್ಪು ಮಾಡಿದ್ರು ಕೂಡ ಅದನ್ನು ಕ್ಷಮಿಸುವ ಮನೋಭಾವನ ಈ ನಿನ್ನ ತಾಯಿಗಿದೆ ಅಪ್ಪ, ಈ ನಿನ್ನ ತಾಯಿಗಿದೆ. ಆದ್ರೆ ನಿಮ್ಮ ತಂದೆಯವರು ಆಗಲ್ಲಪ್ಪ. ಕಳ್ಳರನ್ನ ಕಂಡ್ರೆ ಅವರನ್ನ ಕತ್ತರಿಸಿ ಹಾಕ್ತಾರೆ, ಕೊಲೆಗಡಕರ ಕಂಡ್ರೆ ಅವ್ರ ರುಂಡವನ್ನೇ ಚೆಂಡಾಡ್ತಾರೆ, ದುಷ್ಟರನ್ನ ಕಂಡ್ರೆ ಅವರನ್ನ ಕತ್ತರಿಸಿ ಆಚೆ ಹಾಕ್ತಾರೆ. ಅಂತವ್ರ ಮನೆತನ ಇದು. ಇಂಥ ಮನೆತನದಲ್ಲಿ ಹುಟ್ಟಿದ ನೀನು ಅಷ್ಟೇ ನಿಷ್ಠೆಯಿಂದ ಇರ್ಬೇಕನ್ನೋದೇ ನನ್ನ ಆಸೆ ಕಂದ.
ಆಯ್ತಮ್ಮ, ಆಯ್ತು, ನೀನ್ ಯಾವತ್ತೂ ತಪ್ಪು ಮಾಡೋದಿಲ್ಲ, ನೋಡ್ತಾ ಇರ. ಹಾ ಅಮ್ಮ, ನಂದು ನಾಳೆ ಎಕ್ಸಾಮ್ ಇದೆ, ಇವತ್ತು ಬೆಂಗಳೂರು ಹೋಗ್ತಾ ಇದ್ದೀನಿ. ಅಪ್ಪಾಜಿ ಬಂದ ತಕ್ಷಣ ಒಂದು ಐವತ್ತು ಸಾವಿರ ಹಣ ಬೇಕಿತ್ತು.
ಆ, ಏನಿದೆ ಅಂದೆ?
ಎಕ್ಸಾಮ್.
ಹಾ, ಪೇಪರ್.
ಹಾ, ಪೇಪರ್ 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 ಪರೀಕ್ಷೆ.
ಅಯ್ಯೋ, ಏನು ನೀನು ನೀನು ನಮ್ಮನ್ ಕೇಳ್ಬೇಕಾ?
ಹಾ ಹಾ
ಈ ಮನೆಗೆ ವಾರಸ್ದಾರ ನೀನು, ಈ ಸರ್ವ ಆಸ್ತಿಗೆ ಯಜಮಾನ ಆಗ್ಬೇಕಾದವನು ನೀನೇ. ನೀನು ಎಷ್ಟು ಹಣ ಖರ್ಚು ಮಾಡಿದ್ರು ಈ ಮನೆಯಲ್ಲಿ ಕೇಳೋರು ಯಾರು ಇಲ್ಲ. ನೋಡು, ನಿನಗ ಹಣ ಆಮೇಲೆ ಕೊಡಿಸ್ತೀನಿ.
ಹಾ
ನೋಡು, ಈಗ ತಾನೇ ಸುಸ್ತಾಗಿ ಬಂದಿದೀಯಾ, ನಿನಗೋಸ್ಕರ ಎಲ್ಲ ಅಡಿಗೆ ಮಾಡಿದೀನಿ, ಬಾ ಮೊದಲು ಊಟ ಮಾಡ್ಬಾ.
ಹಾ ಅಲ್ಲಮ್ಮ, ಅಡುಗೆ ಏನ್ ಮಾಡಿದ್ಯಾ?
ಅಪ್ಪ, ನೀನ್ ಬರ್ತೀಯ ಅಂತ ಪಾಯಸ ಮಾಡಿದ್ದೀನಿ, ಹೋಳಿಗೆ ಮಾಡಿದ್ದೀನಿ, ಚಿತ್ರಾನ್ನ, ಮೊಸರನ್ನ, ಪುಳಿಯೋಗರೆ ಎಲ್ಲ ಮಾಡಿದ್ದೀನಿ.
ಇದ್ಯಾರಿಗೆ ಬೇಕು?
ನಿನಗೆ ಯಾಕೋ?
ಹೇ, ನನಗೆ ಇಷ್ಟ ಇಲ್ಲ ಇದು. ಆ
ಹಾಗಾದ್ರೆ ನಿನಗೇನ್ ಬೇಕು?
ಕುದಿ ಆಗ್ತತೆ ಅಲ್ಲಿ ನೋಡಿ ಬಂದಾನ. ಅಮ್ಮ, ನನ್ನ ಕೋಳಿ ಮಾಡಮ್ಮ.
ಆ ಅಯ್ಯೋ ರಾಮ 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 ರಾಮ, ಏನು ನೀನು ಕಾಲೇಜ್ ಕಲಿಯೋದಕ್ಕೆ ನೀವು ಹೋಗಿದ್ಯಾ ಅಂದ್ರೆ ಇದೆಲ್ಲ ಹೊಲಸ್ ತಿಂದು ಅಲ್ಲೆಲ್ಲ ಹಾಳಾಗಕ್ ಹೋಗಿದೀಯಾ?
ಕೋಳಿ ಬೇಡವಾ?
ಏ, ಅದೆಲ್ಲ ನಾವು ತಿನ್ಬಾರ್ದು.
ಹಾಗಾದ್ರೆ ಚಿಕನ್ ಮಾಡು.
ಹಾ, ಅಲ್ಲಪ್ಪ, ಈ ಚಿಕನ್ ಅಂದ್ರೆ ಏನು?
ಅದೇ ಮಾ ಎಣ್ಣೆ ಬದ್ನಿಕಾಯಿ.
ಅಯ್ಯೋ, ಅದನ್ನ ಎಷ್ಟು ಬೇಕಾದ್ರೆ ಮಾಡ್ತಿನ್ನು, ನಾನ್ ಬೇಡ ಅನ್ನಂಗಿಲ್ಲ. ಒಂದ್ ಬೋಗಣಿ ಬೇಕಾದ್ರೆ ಮಾಡಂದ್ರೆ ಮಾಡ್ತೀನ.
ಹಾ
ನೋಡು, ನೀನು ಚಿಕನ್ ಮಾತ್ರ ತಿನ್ನು, ಕೋಳಿ ತಿನ್ಬೇಡ.
ಹ್ಞೂ
ಹ್ಮ್ ಹ್ಞೂ ಕಣೋ, ಯಾಕಂದ್ರೆ ಚಿಕನ್ ತಿಂದ್ರೆ ಆರೋಗ್ಯಕ್ಕೆ ಒಳ್ಳೇದು, ಕೋಳಿ ತಿಂದ್ರೆ ನಿನ್ನ ಆರೋಗ್ಯ ಎಲ್ಲ ಹಾಳಾಗೋಗ್ಬಿಡುತ್ತೆ. ಅದಕ್ಕೆ ಹೇಳಿದ್ದು, ಅದನ್ನ ಮಾತ್ರ ತಿನ್ನು, ಸರಿನಾ? ಹ್ಮ್ ಹ್ಮ್.
ಅಮ್ಮ, ಇಲ್ಲ, ಹಾಗೆ ಅದ್ರ ಜೊತೆ ಮೀನಾ ಮಾಡಮ್ಮ.
ಯಾಕಪ್ಪ ನಗ್ತಿದ್ಯಾ? ಹಾ? ಅಯ್ಯೋ ರಾಮ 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 ರಾಮ, ಏನು ನೀನು ಮೀನ ತಿಂತೀಯಾ?
ಮೀನಾ ಬೇಡವಾ?
ಹ್ಮ್,
ಫಿಶ್ ಮಾಡು.
ಹಂಗಂದ್ರೇನು?
ಗೊತ್ತಿಲ್ಲ, ಬೆಂಡೆಕಾಯಿ ಫ್ರೈ ಮಾ.
ಹ್ಮ್ ಹ್ಮ್. ಓ, ಬೆಂಡೆಕಾಯಿ ಫ್ರೈನಾ?
ಹಾ
ಬೆಂಡೆಕಾಯಿ ಮಾಡೋದ್ರಲ್ಲಿ ನಿಮ್ಮಮ್ಮ ಎತ್ತಿದ ಕೈ, ಬೇಕಾದಷ್ಟು ತಿನ್ನು.
ಹೌದಲ್ಲ? ಹಾ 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 ಹಾ
ಮಹಾಂತೇಶ, ಚಿಕನ್ ತಿನ್ಬೇಡ, ಮೀನ ತಿನ್ಬೇಡ, ಆ ಫಿಶ್ ಮಾತ್ರ ತಿನ್ನು. ಹ್ಮ್,
ಒತ್ತಾಯಕರ ಹ್ಞೂ ನನ್ನ
ಅದನ್ನ ತಿಂದ್ರೆ ಒಳ್ಳೆ.
ಮಮ್ಮಿ ನಾ ಏನ್ ವಿಚಾರ ಮಾಡತ್ತೀನಿ ಗೊತ್ತನ?
ಹಾ ಹಾ,
ಅಪ್ಪ ನಿನ್ ಜೋಡಿ ಹೆಂಗಾರ ಜೀವನ ಮಾಡಕತ್ತಾನ.
ಅಯ್ಯೋ, ಹೋಗ, ಎಲ್ಲ ನಿಮ್ಮ ಅಪ್ಪನ ತರನೇ ಮಾತಾಡ್ತಿದ್ದಿ.
ಅಪ್ಪಾಜಿ ಬಂದ್ರು.
ಹೌದಾ? ಹಾ, ಸರಿ ಸರಿ.
ಏನು ತಾಯಿ ಮಗ ಏನೋ ಇಬ್ರು ಗಾಢವಾಗಿ ಮಾತಾಡ್ತಾ ಇದ್ದೀರಾ?
ಆ ಏನಿಲ್ಲ ರೀ, ಮಗು ಅದೇ ನನ್ ಕೂಸು
ಗಡ್ಡ ಮೀಸೆ ಬಂದಿರೋ ಚಿಕ್ಕ ಮಗು ತೊಟ್ಲಲ್ಲ ಹಾಕಿ ತೂಗೋ ನನ್ನ.
ಆ ರೀ, ಅವ್ನ್ ಬೆಳೆದ್ರೇನು ಗಡ್ಡ ಮೀಸೆ ಬಂದ್ರೇನು, ಹೆತ್ತವ್ರಿಗೆ ಸಣ್ಣ ಮಗುನ ಅಲ್ವೇನ್ರಿ? ಹಾ ಹಾ ಅದೇ ರೀ, ಆ ಅಲ್ಲಿಗೆ ಹೋಗ್ತಾನಂತ್ರಿ ಬೆಂಗಳೂರು ಬೆಂಗಳೂರಿಗೆ.
ಹಾ ಹಾ
ಅದಕ್ಕೆ ಹಣ ಬೇಕಂತೆ.
ಗೊತ್ತಾಯ್ತು, ಯಾವಾಗ ಸೀರೆ ಸರಕ್ ಗಂಟು ಹಾಕತ್ತಿದ್ದ ಅವಾಗ ಅರ್ಥ ಮಾಡ್ಕೊಂಡೆ ನಾನು. ಇವತ್ತು ಟ್ರೆಜರಿ ಚಾವಿ ತೆಗಿಬೇಕಂತ.
ಹ್ಮ್ ಹಾ
ನೋಡು ಮಾಂತೇಶ, ನಮ್ಮಲ್ಲಿ ದುಡ್ಡಿಗಾಗ್ಲಿ ಆಸ್ತಿಗಾಗ್ಲಿ ಅಂತಸ್ತಿಗಾಗ್ಲಿ ಯಾವುದೇ ರೀತಿ ಕೊರತೆ ಇಲ್ಲ. ಹಾಗಂತ ಇಲ್ಲ ಸಲ್ಲದ ಕೆಲಸಗಳನ್ನ ಮಾಡೋದೇ ಆಗ್ಲಿ, ಅಲ್ಲದ ಚಟುವಟಿಕೆಗಳಲ್ಲಿ ತೊಡಗೋದೇ ಆಗ್ಲಿ ಮಾಡಿದ್ದೆ ಆದ್ರೆ ಮುಂದೆ ಆಗತಕ್ಕಂಥ ಅನಾಹುತಗಳಿಗೆ ನಾವೇ ಸಂಪೂರ್ಣವಾಗಿ ಜವಾಬ್ದಾರರಾಗಬೇಕಾಗ್ತದೆ. ಯಾಕೆಂದ್ರೆ ನಮಗಂತೂ ವಯಸ್ಸಾಗ್ತಾ ಬಂತು, ನಿನಗೆ ವಯಸ್ಸು ಬೆಳೀತಾ ಬಂತು. ಬೆಳೀತಾ ಇರೋ ಮಗನ ಹೆಗಲ ಮೇಲೆ ಮನೆಯ ಮಾನ ಮರ್ಯಾದೆ ಜವಾಬ್ದಾರಿಗಳು ಹೆಗಲೇರಿದ್ರೆ ಅದಕ್ಕಿಂತ ಹೆತ್ತವರಿಗೆ ಮತ್ತೊಂದು ಸಂತೋಷ ಇಲ್ಲ. ಊರಲ್ಲಿ ಬೆಟ್ಟಪ್ಪನ ಮಗ ಹೀಗಿದ್ದಾನೆ ಅಂತ ಯಾರು ಬೆರಳು ತೋರಿಸಿ ಮಾತಾಡಬಾರ್ದು. ಯಾಕೆಂದ್ರೆ ಇದು ಕಲಿಯುಗ. ಇಲ್ಲಿ ಒಳ್ಳೆಯವರನ್ನ ಆದಷ್ಟು ಬೇಗನೆ ಕೆಟ್ಟವರನ್ನಾಗಿ ಮಾಡಿಬಿಡುತ್ತೆ, ಕೆಟ್ಟವರನ್ನ ಆದಷ್ಟು ಬೇಗನೆ ಮೇಲ್ ಕಳಿಸ್ಬಿಡುತ್ತೆ. ಇದೆಲ್ಲದರ ಮಧ್ಯೆ ಎಚ್ಚರಿಕೆಯಿಂದ ಇರಬೇಕಾದದ್ದು ನಿನ್ನ ಜವಾಬ್ದಾರಿ.
ಅಪ್ಪಾಜಿ, ನಿಮ್ಮ ಘನತೆಗೆ, ಈ ಮನೆತನದ ಗೌರವಕ್ಕೆ ಕುಂದು ತರುವ ಕೆಲಸ ನಾನು ಯಾವತ್ತೂ ಮಾಡೋದಿಲ್ಲ. ಆಶೀರ್ವಾದ ಮಾಡಿ.
ಅಲ್ಲ, ಅಪ್ಪಾರ ಎಲ್ಲೇ ತಯಾರಾಗ್ಯಾರಲ್ರಿ?
ಬೆಂಗಳೂರು ಹೋಗ್ತಾ ಇದ್ದೀನಿ ಅಂಕಲ್, ನಾಳೆ ನಂದು ಎಕ್ಸಾಮ್ ಇದೆ.
ಹಂಗಂದ್ರ ರೀ?
ವಾರ್ಷಿಕ ಪರೀಕ್ಷೆ.
ಓ, ವಾರ್ಷಿಕ ಪರೀಕ್ಷೆ.
ಹಾ
ಹಾ, ಸಾಕ್ಷರತಾ ಸಾಲ ಇತ್ತಲ್ರಿಪ್ಪ. ನಾವು ರೇಟ್ ಐಕ ಬರಿತೀನಿ ರೀ, ನನಗೂ ಓದಾಕ ಬರ್ತೈತ್ರಿ ಒಂದು ಇಟ್ಟಿಟ್ಟು. ಅಪ್ಪಾರ ಈಗ ಅವು ನಾಳೆ ಅದಾವನ್ರಿ?
ನಾಳೆ ಅದಾವ್ರಿ ಅಂಕಲ.
ಹಾಂ, ಹೇಳ್ರಪ್ಪ ಅವ್ರಿಗೆ ಫೋನ್ ರೀ ಮಾಡ್ರಿ, ಒಂದು ಏನ್ರ ಕಾರ್ಡ್ರ ಕಳಿಸ್ರಿ, ಇನ್ನೊಂದು ನಾಲ್ಕೈದು ದಿವ್ಸ ಬಿಟ್ಟು ಮುಂದೆ ಇಟ್ಕೋತ ಹೇಳ್ರಿ.
ಏನಂತ? ಆ
ಹೌದ್ರಿ, ದೊಡ್ಡ ದನಿಯಾರ ಮಗ ಬರುದ ನಾಲ್ಕು ದಿನ ಆತು ಬಂದ, ಈಗ ನಾಳೆ ಹೋಗುದಂದ್ರೆ ಹೆಂಗ್ರಿ? ಒಂದು ನಾಲ್ಕು ದಿನ ಬಿಟ್ಟು ಇಟ್ಕೋತ ಹೇಳ್ರಿ ಅವ್ರು.
ಓಯ್, ಅದ್ ನೀನು ಊರ್ ದುರ್ಗವನ್ ಜಾತ್ರೆ ಮಾಡಿದ್ರೇನು ಒಂದ್ ನಾಲ್ಕು ದಿವಸ ಕೂತಿಟ್ಕೋರಿ ನಾಕ.
ಹಂಗೆ ಬರ
ಗೌಡ್ರ ಮಗ ಆದ್ರೆ ಗೌಡ್ರ ಮನೆಗೆ ಅಷ್ಟೇ ಅದ, ಇಡೀ ಊರಿಗೆಲ್ಲ ಅಲ್ಲ, ಇಡೀ ರಾಜ್ಯಕ್ಕೆಲ್ಲ ಒಮ್ಮೆ ಇರ್ತದ ಅದು.
ಹಿಂಗಿರ್ತೈತ್ರಿ ಅಪ್ಪ.
ಹಾ
ಅಪ್ಪಾರ ನೀವು ಬೆಂಗಳೂರನ್ನ ನನಗೂ ನೆನಪಾತ್ರಿ.
ಏನ್ರಿ?
ನನ್ನ ಮಗಳು ಬೆಂಗಳೂರಾಗ ಸಾಲಿ ಕಲಿಯಾಕದಾಳ್ರಿ.
ಹೌದಾ?
ಹ್ಞೂ ರೀ.
ಹಾ,
ಅಪ್ಪಾರ ಹೇಳ್ರಲ್ಲ, ನನ್ನ ಮಗಳು ಭೇಟಿ ಆದ್ಲಂದ್ರೆ ನಿಮ್ಮ ಅಪ್ಪ ಆರಾಮದಾನಂತ ಹೇಳ್ರಿ.
ಏನ್ರಿ ಅಂಕಲ್, ಇಂಥ ಸಾವಿರಾರು ಹಳ್ಳಿಗಳು ಸೇರಿ ಒಂದು ಬೆಂಗಳೂರು ಸಿಟಿ ಆಗಿರುತ್ತೆ. ಅಲ್ಲಿ ನಿಮ್ಮ ಮಗಳು ನಾನು ಎಲ್ಲೆಂತ ಹುಡುಕ್ಲಿ? ಬೇಕಿದ್ರೆ ಫೋನ್ ನಂಬರ್ ಕೊಡ್ರಿ.
ಅಪ್ಪಾರ ಹಿಂಗೆ ದೊಡ್ಡ ಸಾಲಿ ಐತ್ರಿ ಹಿಂಗೆ ಬಾಗ್ಲ ಕಾಲೇಜ್.
ಕಾಲೇಜ್.
ಹ್ಞೂ ರೀ.
ಹಾ
ಅಪ್ಪಾರ ಫೋನ್ ನಂಬರ ಬಿಟ್ಟು ಬಂದನ್ರಿಪ್ಪ.
ಸಾಯಂಕಾಲ ಅಪ್ಪಾಜಿ ಕೈ ಕೊಡಿ.
ಹಾಂ ಹಾಂ ಆಯ್ತು ರೀ.
ನನ್ನ ಕೈಯಲ್ಲಿ ಕೊಡು, ನಾನು ಫೋನ್ ಮಾಡಿ ಹೇಳ್ತೀನಿ.
ಅವರ ಅಪ್ಪರಿಗೆ ಮತ್ತೆ ಏನ್ರ ಹೋಗಕ್ಕೆ ವ್ಯವಸ್ಥೆ ರೀ ರೊಕ್ಕ?
ಹಾ ಆ ಆ ಅಣ್ಣ, ಅಲ್ಲಿ ಬ್ಯಾಗಲ್ಲಿ ಹಾಕಿ ಒಳಗಡೆ ಇಟ್ಟಿದ್ದೀನಿ, ತಗೊಂಡ್ ಬಾ.
ಆಯ್ತು ರೀ, ಆಯ್ತು ರೀ.
ಹ್ಮ್ ಹ್ಮ್ ನೋಡಪ್ಪ, ಅಲ್ಲಿ ಹೋಗಿ ಅದು ಇದನ್ನ ತಿಂದ್ಬಿಟ್ಟು ಹೊಟ್ಟೆ ಎಲ್ಲ ಕೆಡ್ಸ್ಕೊಂಡು ಆಳುಮಳಾಗಿ ಅಮ್ಮ ಹಂಗಾಯ್ತು ಹಿಂಗಾಯ್ತು ಅಂತ ನೀನ್ ಸೊರಗಿದ್ರೆ ನಾನು ನಿನ್ ಜೊತೆ ಮಾತಾಡಲ್ಲ ನೋಡು.
ಇಲ್ಲಮ್ಮ.
ಆಮೇಲೆ ಬಿಸಿನೀರೇ ಕುಡಿ, ಮಾಸ್ಕ್ ಹಾಕೊಂಡು ಅಡ್ಡಾಡು.
ಹ್ಮ್
ಮತ್ತೆ ಒಳ್ಳೆ ಏನೋ ಜಡ್ಡು ಬರ್ತಿದ್ಯ ಅಂತಪ್ಪ, ಅದಕ್ಕೆ ನಂಗೆ ತುಂಬಾ ಭಯ ಆಗ್ತೈತಿ. ಹಂಗೇನ್ರ ನೆಗಡಿ ಆದ್ರೆ ಶುಂಠಿ ಕಷಾಯ ಮಾಡ್ಕೊಂಡು ಕುಡಿ. ಆ, ಆಮೇಲೆ ನಾನು ನಿನಗೆ ಅದು ಇದನ್ನ ಅದೇ ಫಿಶ್ ಚಿಕನ್ ಎಲ್ಲ ಮಾಡಿ ಕಟ್ತೀನಿ, ಅದೇ ತಿನ್ನು.
ಹಾ ಹಾ.
ಮತ್ ಬೇರೆ ಏನೂ ತಿನ್ನಕ್ ಹೋಗ್ಬೇಡ. ಚಾಣ ನನ್ ಮಗ, ಸರಿನಾ? ನಾನು ಹೇಳಿದ್ದನ್ನೆಲ್ಲ ಪಾಲಿಸು.
ಅಲ್ಲ,
ಏ ಮಾ,
ಹೋಗಿ ಬೆಂಗಳೂರು ಕಂಡವ ಸುಮ್ ನೀನು ಅವನ ಜೊತೆ ಹೋಗ್ಬಿಡು.
ಹೌದಾ? ಅಯ್ಯೋ, ಮೊದ್ಲೇ ಹೇಳ್ಬಾರ್ದೇನ್ರಿ?
ಏ ಬಾಯ್ಲೆ. ಏ, ಉಪಾಧ್ಯಾಯ ಅಲ್ಲ,
ಅಲ್ಲ ರೀ, ಕೂಸು ಅಲ್ಲೆಲ್ಲರೂ ಕಳ್ಕೊಂಡ್ಬಿಡ್ತಂದ್ರೆ ನನಗೆ ಭಯ ಆಗುತ್ತೆ. ನಿಮ್ಗೇನ್ರಿ ಗೊತ್ತು? ಮಕ್ಕಳ ಸಂಕಟ ಎತ್ತವಳಿಗೆ ಮಾತ್ರ ಗೊತ್ತಿರುತ್ತೆ.
ನೀವು ಒಬ್ಬಕ್ಕೆ ಹೆತ್ತೇನ?
ಆ? ಹ್ಮ್.
ಅಲ್ಲ, ಅದೊಂದು ಮಗು ಆದ್ಮೇಲೆ ಈ ಮತ್ತೆ ಇನ್ನೊಂದು ಮಗು ಬೇಕಂತ ಅನ್ನಿಸ್ಲಿಲ್ವಾ?
ಇನ್ನೊಂದ್ ಮಗುನ? ಆಲ್ರೆಡಿ ನನಗೆ ಎರಡು ಮಗು ಇದೆ ಅಲ್ರಿ.
ಏ ಎಲ್ಲಿ?
ಅಯ್ಯೋ, ಈಗ ಒಂದಲ್ಲ, ಅದು ಒಂದೇ ಮಗು, ಇನ್ನೊಂದ್ ಮಗು ನೀವೇ ಅಲ್ವೇನ್ರಿ?
ಹಾ, ಹಿಂಗಂದ ಮುಂದೆ ಮಾತು ಬರ್ದಂಗ ಮಾಡ್ತಾರೆ.
ಹೌದ್, ಮತ್ತೆ ಇನ್ಮ್ಯಾಗ ಯಾಕ್ರಿ ಮಕ್ಳ ಚಿಂತೆ?
ಹಾ.
ಅದೊಂದ್ ಮಗು ಇದೊಂದ್ ಮಗು ಅಷ್ಟ್ ಸಾಕ್ ನನಗ, ಮತ್ತಿನ್ನೇನ್ ಬೇಕು? ಬನ್ನಿ.